ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕಥೆಯ ಹೆಸರು ನಂಗೆ ಈಗಲೇ ಹೇಳು ಉರುಟುರುಟು. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಗಾಲಿಗಳು ಏಕೆ ಉರುಟು? ಈ ಬಸ್ಸು ಚಲಿಸುವುದೇ ಇಲ್ಲ. ಬಳೆಗಳು ಏಕೆ ಉರುಟು? ನನಗೆ ಚೌಕದ ಬಳೆಗಳು ಬೇಡ. ಚಪಾತಿ ಏಕೆ ಉರುಟು? ನಾನು ಲಟ್ಟಿಸಿದಾಗ ಉರುಟಾಗಲ್ಲ ಮತ್ತೆ? ನಿನ್ನ ಹಣೆಬಿಂದಿ ಏಕೆ ಉರುಟು? ಈ ಬಿಂದಿ ಚೆನ್ನಾಗಿದೆಯಾ? ಕಣ್ಣುಗಳು ಏಕೆ ಉರುಟು? ಅವು ಉರುಟು ಮಾತ್ರ ಅಲ್ಲ, ದೊಡ್ಡದು ಆಗಿ ಬಿಡುತ್ತವೆ. ಸೊನ್ನೆ ಏಕೆ ಉರುಟು? ನಂಗೊತ್ತಿಲ್ಲಪ್ಪ. ಈ ಕತೆ ನಿಮಗೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಹಾಗಾದರೆ ಈ ದಿನದ ಪ್ರಶ್ನೆ ನಿಮಗಾಗಿ. ಈ ಕಥೆಯಲ್ಲಿ ಯಾವ ಯಾವ ವೃತ್ತಾಕಾರದ ವಸ್ತುಗಳ ಬಗ್ಗೆ ಹೇಳಲಾಗಿದೆ? ಅವುಗಳ ಹೆಸರನ್ನು ಬರೆಯಿರಿ.